ಗುರುಗಳೇ, ದೇವಸ್ಥಾನಕ್ಕೆ ಹೋಗುವಾಗ ಎರಡು ಪ್ರಾಣಿಗಳು ಬಹಳ ಮುಖ್ಯವಾಗಿ ನಾವು ತಗೊಂಡು ಹೋಗಿರುವಂಥದ್ದು ಅಥವಾ ಮೇಲ್ಗಡೆಯಿಂದ ಪೂಜೆ ಮುಗಿಸಿ ಕೆಳಗೆ ಬರುವಾಗ ನಾವು ಹಿಡ್ಕೊಂಡಿರುವಂಥ ಪ್ರಸಾದಕ್ಕೆ ಕೈ ಹಾಕೋದು ಒಂದು ಕೋತಿ, ಮತ್ತೊಂದು ನಾಯಿ.
ಹ್ಞೂ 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 ಹ್ಞೂ
ಹೆಚ್ಚಾಗಿ ನಮ್ಮ ಬೆನ್ನಟ್ಟು ಬರುವಂಥದ್ದು ಬಹಳ ದೇವಸ್ಥಾನಗಳಲ್ಲಿ.
ಬರುವಂಥದ್ದು ಹಿಂಬಾಲಿಸಿ. ಹೌದು.
ಕೆಲವರು ಹೇಳ್ತಾರೆ ಎಲ್ಲರ ಹತ್ತಿರ ಹೋಗೋದಿಲ್ಲ, ಕೆಲವರು ಮಾತ್ರ ಟಾರ್ಗೆಟ್ ಆಗ್ತಾರೆ, ಅದ್ರ ಹಿಂದೆ ಏನೋ ಒಂದು ಅರ್ಥ ಇದೆ ಅಂತ.
ಹ್ಞೂ
ಏನು ಗುರುಗಳೇ ಅದರ ಮರ್ಮ?
ಇದು ಲೌಕಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಎರಡೂ ದೃಷ್ಟಿಕೋನದಿಂದ ನೋಡೋಣ.
ಹ್ಮ್
ಹೆಚ್ಚಾಗಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗುವಾಗಾದರೂ ಸರಿ, ಬರುವಾಗಾದರೂ ಸರಿ, ನಮ್ಮ ಕೈಯಲ್ಲಿ ಯಾವುದೋ ಒಂದು ತಿನ್ನುವ ಪದಾರ್ಥ ಇರುತ್ತೆ, ಈಟಬಲ್ಸ್, ತಿನ್ನುವ ಯಾವುದೋ ಒಂದು ಬಾಳೆಹಣ್ಣು ಇರುತ್ತೆ, ಹಣ್ಣು ಕಾಯಿ ಇರುತ್ತೆ, ತೆಂಗಿನಕಾಯಿ ಇರುತ್ತೆ, ಅಥವಾ ಏನೋ ಒಂದು ಅಂತೂ ದೇವರ ಪ್ರಸಾದಕ್ಕೆ ಅಥವಾ ನೈವೇದ್ಯಕ್ಕೋಸ್ಕರವಾಗಿ ಒಂದು ವಸ್ತುವನ್ನು ನಾವು ತಗೊಂಡು ಹೋಗ್ತೇವೆ.
ಈಗ ಬಾಳೆಹಣ್ಣು ತೊಗೊಂಡು ಹೋಗ್ತಿದ್ದೀವಿ, ತೆಂಗಿನಕಾಯಿ.
ಆ ವಸ್ತು ಇರುತ್ತೆ. ಹೆಚ್ಚಾಗಿ ನೀವು ಗಮನಿಸಿ ನೋಡಿ, ದೇವಸ್ಥಾನದ ಮೆಟ್ಲು ಹತ್ತುವಾಗಲೂ ಅವುಗಳ ಕಾಟ ಇದ್ದೇ ಇರುತ್ತೆ ಅನೇಕ ಕಡೆಗಳಲ್ಲಿ.
ಹ್ಮ್
ಅದೊಂದೊಮ್ಮೆ ತಪ್ಪಿದ್ರೂ ಇಳಿಯುವಾಗಂತೂ ಇದ್ದೇ ಇರುತ್ತೆ.
ಹ್ಮ್
ಇದು ನನ್ನ ವೈಯಕ್ತಿಕ ಅನುಭವ ಹೇಳಬೇಕು ಅಂತಂದ್ರೆ, ಒಂದು ಒಂದು ಸಾರಿ ಮೇಲ್ಕೋಟೆಯಲ್ಲಿರ್ತಕ್ಕಂಥ ನರಸಿಂಹ ಯೋಗ ನರಸಿಂಹಸ್ವಾಮಿ ದರ್ಶನಕ್ಕೆ ಅಂತ ಹೇಳಿ ಬೆಟ್ಟದ ಮೇಲೆ ಹೋಗಿದ್ದೆ. ಬರುವಾಗ ಅರ್ಚಕರೇನಂದರು, ಸಾಯಂಕಾಲದ ಹೊತ್ತು ಸುಮಾರು ನಾಲ್ಕು ಗಂಟೆ ಆಗಿರ್ತಿರ್ಬೋದು. ಅರ್ಚಕರು ಏನು ಹೇಳಿದ್ರು, ಸ್ವಾಮಿ ಇವು ಮಂಗಗಳು ಕಾಟ ತುಂಬ ಇದೆ, ನೀವು ತಗೊಂಡೋಗೋದು ಸ್ವಲ್ಪ ಕಷ್ಟ, ಹುಷಾರು. ಅವರು ಭಾಳ ಪ್ರೀತಿಯಿಂದ ನನಗೆ ಒಂದು ಚಿಪ್ಪು ಫುಲ್ ಬಾಳೆಹಣ್ಣು ಕೊಟ್ಟಿದ್ರು. ನಾನು ಬುದ್ಧಿವಂತಿಕೆ ಮಾಡಿದೆ, ನಾವು ಪಂಚ ಕಟ್ಟೋರಲ್ವಾ, ಹಾಗಾಗಿ ನಾನೇನು ಮಾಡಿದೆ, ಕೈಲಿ ಹಿಡ್ಕೊಂಡು ಹೋದ್ರು ಬಂದು ಅಟ್ಯಾಕ್ ಮಾಡುತ್ತೇವು ಅಂತ ಅಂದ್ಕೊಂಡು ಪಂಚೆಯನ್ನು ಎತ್ತು ಕಟ್ಟಿ ಪಂಚೆ ಒಳಗಡೆಗೆ ಬಾಳೆಹಣ್ಣಿನ ಚಿಪ್ಪನ್ನು ಇಟ್ಕೊಂಡು ಗಂಟು ಕಟ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್
ಸರಿ, ಮೆಟ್ಲು ಇಳ್ತಾ ಇದ್ದೀನಿ, ಎರಡು ಕೋತಿಗಳು ಬಂದು, ಒಂದು ಕೋತಿ ಬಂದ್ಬಿಟ್ಟು ನೀಟಾಗಿ ಕಾಲು ಮುಂದ್ಗಡೆ ನಿಂತ್ಕೊಂಡು ಪಂಚೆ ಇದನ್ನು ಇಟ್ಕೊಂಡಿರೋ ಜಾಗಕ್ಕೆ ನೀಟಾಗಿ ಕೈ ಹಾಕ್ಬಿಟ್ಟು ಬಾಳೆಹಣ್ಣು ಚಿಪ್ಪನ್ನು ಎಳ್ಕೊಂಡು ತೆಕ್ಕೊಂಡು ಹೋಯ್ತು.
ಮುಚ್ಚಿಟ್ಕೊಂಡ್ರು.
ಹಾಂ, ಇಷ್ಟು ಅದು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಬಿಳಿಯ ಪಂಚೆ ಒಳಗಡೆಗೆ ಅದನ್ನು ಕವರ್ ಒಳಗೆ ಹಾಕಿಟ್ಟಿದ್ದನ್ನು ಒಳಗಡೆ ಇಟ್ಕೊಂಡಿದ್ದೀನಿ ನಾನು, ಮೇಲೆ ಎತ್ತು ಕಟ್ಕೊಂಡಿದ್ದೀನಿ ಪಂಚೆಯನ್ನು. ಬಂದು ಸೀದಾ ನೇರವಾಗಿ ಕೈ ಹಾಕ್ಬಿಟ್ಟು ಕವರಿಂದ ಎಳ್ಕೊಂಡು ತೆಕ್ಕೊಂಡು ಹೋಯ್ತು. ಇದರಲ್ಲಿ ಎರಡು ವಿಚಾರವನ್ನು ನಾವು ಗಮನಿಸಬೇಕು. ಒಂದು, ಮೊದಲನೇದಾಗಿ ಸಹಜ ಬೆಟ್ಟ ಪ್ರದೇಶಗಳಲ್ಲಿ ಮಂಗಗಳಿರ್ತವೆ, ಅದು ಸಹಜವಾಗಿ ಕೆಲವು ಕಡೆಗಳಲ್ಲಿ ನಡೆಯುತ್ತೆ. ಇನ್ನು ಕೆಲವು ಕಡೆಗಳಲ್ಲಿ ಹೇಗೆ ಅಂತಂದರೆ ದೇವತಾ ಪ್ರಸಾದ ರೂಪವನ್ನು ತಗೊಳ್ಳಿಕ್ಕಾಗಿ ಬರ್ತವೆ, ಪ್ರಸಾದ ಭಾಜನರಾಗಲಿಕ್ಕಾಗಿ ಬರ್ತವೆ. ಇದನ್ನು ಆಧ್ಯಾತ್ಮಿಕವಾಗಿ ನಾವು ನೋಡಿದಾಗ ಏನಾಗುತ್ತೆ ಅಂದರೆ, ದೇವತಾ ಪ್ರಸಾದವನ್ನು ಹಂಚಿ ತಿನ್ನಬೇಕು ಅಂತ ಹೇಳುತ್ತೆ. ಯಾವಾಗ ಕೋತಿ ಅಂತಂದ್ರೆ ಏನು ಅರ್ಥ? ಚೇಷ್ಟೆ ಅಂತ.
ಹ್ಮ್
ಅಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ಚಾಂಚಲ್ಯವನ್ನು ಮಂಗಕ್ಕೆ ಹೋಲಿಸ್ತಾರೆ. ಅದು ಗಮನಿಸಿದ್ರೆ ಗೊತ್ತಾಗತ್ತೆ. ಯಾವ ವ್ಯಕ್ತಿಗಳೇ ಆಗಲಿ ಕೋತಿ ಚೇಷ್ಟೆ ಮಾಡಬೇಡ ಅಂತ ಯಾಕೆ ಬೈತಾರೆ ಹೇಳಿ? ಸುಮ್ಮನೆ ಕೂರೋದಿಲ್ಲ, ಏನಾದರೂ ಒಂದು ಮಾಡ್ತಾನೆ ಇರುವಂಥದ್ದು ಅಂತ.
ಈಗ ನೋಡಿ, ಬೇರೆ ಪ್ರಾಣಿಗಳ ಹೆಸರು ನಾಯಿ ಚೇಷ್ಟೆ ಇದು ಆ ಥರ ಹೇಳಲ್ಲ, ಕೋತಿ ಚೇಷ್ಟೆ.
ತೀಟೆ ಹೇಳಲ್ಲ, ಯಾರು ಹೇಳಲ್ಲ, ಯಾರು ಹೇಳಲ್ಲ.
ಹಾಂ, ಅಂದರೆ ಅರ್ಥ ಏನು ಅಂತಂದರೆ ಒಂದು ಸ್ಥಿರತೆ ಇಲ್ಲದ ಅತ್ಯಂತ ಚಂಚಲವಾಗಿರ್ತಕ್ಕಂಥ ಒಂದು ಜೀವ ಅನ್ನೋ ಅರ್ಥದಲ್ಲಿ ಕೋತಿ ಚೇಷ್ಟೆ ಆಡಬೇಡ ಅಂತಂದ್ರೆ ಮಂಗನಂಗೆ ಆಡಬೇಡ, ಮಂಗಾಟ ಆಡಬೇಡ ಅಂತೆಲ್ಲ ಹೇಳೋದು ಕಾರಣ ಏನಪ್ಪ ಅಂತಂದರೆ ಮಾನಸಿಕವಾಗಿರ್ತಕ್ಕಂಥ ಒಂದು ಸ್ಥೈರ್ಯವೋ ಇತ್ಯಾದಿಗಳು ಇಲ್ಲದೆ ಚಾಂಚಲ್ಯವಾಗಿರ್ತಕ್ಕಂಥ ಮನಸ್ಥಿತಿ ಅಂತ ಅರ್ಥ. ಹಾಗಾಗಿ ಯಾವಾಗ ಪ್ರಸಾದ ರೂಪವನ್ನು ನಾವಾಗಿ ನಾವೇ ಕೊಟ್ಬಿಟ್ವಿ ಅವಕ್ಕೆ ಅಂತಂದರೆ ಹೆಚ್ಚಾಗಿ ಅವು ಮತ್ತೆ ಹಿಂದೆ ಬರೋದು ಬಹಳ ಕಡಿಮೆ. ಆದರೆ ಎಚ್ಚರಿಕೆ ನಾವು ವಹಿಸಬೇಕಾಗತ್ತೆ, ಎಲ್ಲ ಸಂದರ್ಭ ಅದನ್ನೇ ನಾವು ಅದೇ ದೃಷ್ಟಿಯಲ್ಲಿ ನೋಡೋಕ್ಕೂ ಆಗೋಲ್ಲ. ಹೆಚ್ಚಾಗಿ ನಮ್ಮ ಮನಸ್ಸಿಗೆ ಇರಬಹುದಾಗಿರ್ತಕ್ಕಂಥ ಆ ಥರದ ಸ್ವಭಾವಗಳನ್ನು ಅವು ತಂದು ತಮ್ಮಿಂದ ಆ ಒಂದು ಪ್ರಸಾದ ರೂಪವನ್ನು ತಗೊಂಡು ಹೋದಾಗ ಅದೊಂದು ದೋಷ ಹೊರಟು ಹೋಗುತ್ತೆ ಅಂತ. ಮಾನಸಿಕ ಚಾಂಚಲ್ಯ ಅಂತಕ್ಕಂಥದ್ದು ಸ್ವಂತ ಅನುಭವದ ಮೇಲೆ ನಾನು ಹೇಳೋದಾದರೆ ಆ ಥರ ತಗೊಂಡು ಹೋದ ನಂತರದಲ್ಲಿ ಅನೇಕ ಬದಲಾವಣೆಗಳಾಯಿತು ನನ್ನ ಜೀವನದಲ್ಲೂ ಕೂಡ.
ಹ್ಮ್ ಹ್ಮ್ ಹ್ಮ್
ಮಾನಸಿಕವಾಗಿ ಸಾಕಷ್ಟು ಒಂಥರ ಸಮಾಧಾನವೋ ಸ್ಥೈರ್ಯವೋ ಎಲ್ಲ ಹೆಚ್ಚಾಯಿತು. ವಿವೇಕ, ವಿಶೇಷವಾಗಿ ಯೋಚನೆ ಮಾಡುವಂತಹ ಧಾಟಿ ಬದಲಾಯಿತು.
ಹ್ಮ್
ಹಾಗಾಗಿ ಈ ಥರದ ಕೆಲವು ಫಲಗಳಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆ ಒಂದು ಮಂಗ ಅಥವಾ ಕೋತಿ ಬಂದು ಎತ್ಕೊಂಡು ಹೋದಂಥ ಸಂದರ್ಭ ಅದು ಅನಿರೀಕ್ಷಿತವಾಗಿರಬೇಕು. ನಿರೀಕ್ಷಿತವಾದರೆ ಅದೆಲ್ಲ ಸಹಜ ಪ್ರಕ್ರಿಯೆ ಆಗೋಗುತ್ತೆ.
ಹ್ಮ್
ಹೊಟ್ಟೆಪಾಡಿಗಾಗಿ ಬಂದು ಕಿತ್ಕೊಂಡು ಎತ್ಕೊಂಡು ಹೋದ್ವು, ಈ ಈ ಥರ ಆಗುತ್ತೆ. ಇನ್ನೊಂದು ನಾಯಿ. ಹೆಚ್ಚಾಗಿ ನಾಯಿಗಳು ನಮ್ಮನ್ನು ಹಿಂಬಾಲಿಸಿ ಬರ್ತಕ್ಕಂಥದ್ದು ಹೆಚ್ಚು. ನಾವು ಕೊಟ್ಟರೆ ಮಾತ್ರ ಅವು ತಿಂತವೆ, ಬಿಟ್ಟರೆ ಈ ಕೋತಿಗಳ ಥರ ಕೈ ಹಾಕಿ ತೆಕ್ಕೊಂಡು ಹೋಗುವಷ್ಟರ ಮಟ್ಟಿಗೆ ನಾಯಿಗಳು ಇರೋದಿಲ್ಲ. ಕಾರಣ ಏನು ಅಂದರೆ ಅವು ಕೈ ಇಲ್ವಲ್ಲ, ಹಾಗಾಗಿ ಅವು ಹಿಂದೆ ಬರೋದು ಅನಿವಾರ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾಯಿಗಳು ಮೂಸ್ತಾ ಅವಕ್ಕೆ ಆ ಒಂದು ಆಹಾರದ ವಸ್ತುಗಳ ಒಂದು ಪರಿಮಳ ಅಂತಕ್ಕಂಥದ್ದು ಮೂಗಿಗೆ ಬರುತ್ತೆ. ಸಹಜವಾಗಿ ಅವು ತಿನ್ನುವಂಥ ವಸ್ತುಗಳಿದ್ದರೆ ಮಾತ್ರ ನಾಯಿಗಳು ಹಿಂದೆ ಬರ್ತವೆ. ಮೊಸರನ್ನವೋ ಚಿತ್ರಾನ್ನವೋ ಪುಳಿಯೋಗರೇನೋ ಈ ಥರದ ಯಾವುದೋ ಒಂದು ಪ್ರಸಾದದ ವಸ್ತು ಇದ್ದರೆ ಮಾತ್ರ ನಾಯಿಗಳು ಹಿಂದೆ ಬರೋದು ಜಾಸ್ತಿ. ಇಲ್ಲ ಯಾಕೆಂದರೆ ಬಾಳೆಹಣ್ಣೆಲ್ಲ ನಾಯಿಗಳು ಅಷ್ಟಾಗಿ ತಿನ್ನೋಕೆ ಬಯಸಲ್ಲ, ಬಹಳ ಅಪರೂಪ ಕೆಲವು ನಾಯಿಗಳು ತಿಂತವೆ, ಅದು ಎಲ್ಲವೂ ಅಲ್ಲ. ಹಾಗಾಗಿ ವಿಶೇಷ ನಾಯಿ ಯಾಕೆ ಅಂತಂದರೆ ಕರ್ಮಫಲ ನಿವೃತ್ತಿ ಅಂತ ಅರ್ಥ.
ಹ್ಮ್
ಕರ್ಮಾಚರಣೆ ಅದು ನಾಯಿಯನ್ನು ಯಾರು ತಪ್ಪಾಗಿ ತಗೊಳ್ಳುವಂಥದ್ದಲ್ಲ, ಮತ್ತು ಯಾರು ಬೇರೆ ಥರದಲ್ಲಿ ತಗೋಬೇಡಿ. ಹಿಂದಿನವ್ರು ಹೇಳಿರ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂತಂದರೆ ನಾಯಿಯನ್ನು ಚಾಂಡಾಲ ಸ್ಥಿತಿಗೆ ಹೋಲಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಶ್ವಪ ಶ್ವಪಚ ಅನ್ನೋ ಪದ ಇದೆ. ಶ್ವಪಚ ಅಂದರೆ ನಾಯಿಯ ಮಾಂಸವನ್ನು ತಿನ್ನುವಂಥ ವ್ಯಕ್ತಿಯನ್ನು ಶ್ವಪಚ ಅಂತ ಕರಿಬೇಕು ಅಂತ ಹೇಳುತ್ತೆ. ಚಾಂಡಾಲ ಸ್ಥಿತಿ, ಕರ್ಮ ಚಾಂಡಾಲ ಅಂದರೆ ನಾಯಿಗೆ ನಾವು ಆಹಾರ ಇತ್ಯಾದಿಗಳನ್ನು ಕೊಡೋದ್ರಿಂದ ಧರ್ಮಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅನ್ನೋದಷ್ಟನ್ನೇ ನಾನು ಹೇಳ್ತಿದ್ದೀನಿ. ಇದು ನನ್ನ ಮಾತಲ್ಲ, ಮತ್ತು ಬೇರೆ ಥರ ದಯಮಾಡಿ ಯಾರು ತಗೊಳ್ಬಾರ್ದು. ಯಾರಿಗೆ ಕರ್ಮಚಾಂಡಾಲತ್ವ ಬರುತ್ತೆ, ಯಾರು ದುಷ್ಕರ್ಮಗಳಂತೆ, ಚಾಂಡಾಲ ಸ್ಥಿತಿ ಅಂದರೆ ಜಾತಿವಾಚಕ ಅಲ್ಲ ಅದು. ಶ್ವಪಚ ಅಂದರೆ ಮಾಂಸ, ಅದರಲ್ಲೂ ನಾಯಿಯ ಮಾಂಸವನ್ನು ಅಥವಾ ತಿನ್ನಬಾರದ ಪ್ರಾಣಿಗಳ ಮಾಂಸವನ್ನು ತಿನ್ನತಕ್ಕಂಥ ವ್ಯಕ್ತಿಗಳನ್ನು ಚಾಂಡಾಲರು ಅಂತ ಹೇಳಬೇಕು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿರೋ ವಿಚಾರ ಇದು. ಹಾಗಾಗಿ ಅಂತಹ ಅಂದರೆ ಕರ್ಮಾಚರಣೆ ಯಾವುದು ವಿಹಿತವಲ್ಲದ ಕರ್ಮ, ಯಾವ ಕರ್ಮವನ್ನು ಮಾಡಬಾರದು ಅಂತ ಶಾಸ್ತ್ರ ಹೇಳ್ತದೆಯೋ, ವಿಶೇಷವಾಗಿ ಮೂರು ಕರ್ಮಗಳನ್ನು ಹೇಳುತ್ತೆ. ಪರದ್ರವ್ಯಾಪಹರಣ, ಪರಭೂಮಿ ಅಪಹರಣ, ಪರಸ್ತ್ರೀ ಅಪಹರಣ, ಈ ಮೂರು ಕ್ರಿಯೆಗಳನ್ನು ಆಚರಣೆ ಮಾಡ್ತಕ್ಕಂಥವರನ್ನು ಚಾಂಡಾಲರು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ಇಂತಹ ದೋಷಗಳೇನಾದರೂ ಇದ್ದ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಇಂತಹ ತಪ್ಪನ್ನು ನಾನು ಮಾಡಿದ್ದೇನೆ ಅನ್ನುವ ಬೇಸರ ಇಟ್ಟುಕೊಂಡು ಅದರ ನಿವೃತ್ತಿಯ ಅಪೇಕ್ಷೆಯನ್ನು ಇಟ್ಕೊಂಡು ದೇವರ ದರ್ಶನ ಮಾಡಿದಂಥ ವ್ಯಕ್ತಿಗೆ ಖಂಡಿತವಾಗಿ ಅವನನ್ನು ಹಿಂಬಾಲಿಸಿ ನಾಯಿ ಬಂದೇ ಬರ್ತದೆ. ಅದನ್ನು ಅನೇಕ ಕಡೆಗಳಲ್ಲಿ ನಾವು ಕೇಳಿದ್ದೇವೆ. ಕಾರಣವನ್ನು ಅವರು ನಮ್ಮ ಹತ್ರ ಬಂದು ಕೇಳಿದಾಗ, ಕಾರಣವನ್ನು ನಾವು ಕೇಳಿದಾಗ ಅದಕ್ಕೆ ಎರಡು ಕೂಡ ಮ್ಯಾಚ್ ಆಗಿದೆ. ಹಾಗಾಗಿ ಅಂಥ ಸಂದರ್ಭಗಳೇನಾದರೂ ಇದ್ದ ಪಕ್ಷದಲ್ಲಿ ನಾಯಿಗಳು ಹಿಂಬಾಲಿಸಿ ಬಂದರೆ ಒಳ್ಳೆಯದು ಕೂಡ ಹೌದು. ನಿಮ್ಮಲ್ಲಿರ್ತಕ್ಕಂಥ ಯಾವುದೋ ಒಂದು ಆ ವಸ್ತುವನ್ನು ಅದಕ್ಕೆ ಹಾಕುವಂಥ ಒಂದು ಸಂದರ್ಭ ನೀವೇನು ಮಾಡಬೇಕು, ನಮ್ಮಿಂದ ಈ ಥರದ ಒಂದು ಅಪಚಾರ ಆಗಿದೆ, ಧರ್ಮಕ್ಕೆ ದ್ರೋಹ ಅಂತಕ್ಕಂಥದ್ದು ಆಗಿದೆ, ಹಾಗಾಗಿ ದಯವಿಟ್ಟು ಆ ಒಂದು ದೋಷ ಪರಿಹಾರ ಆಗಲಿ ಭಗವಂತ ಅನ್ನೋ ಪ್ರಾರ್ಥನೆಯನ್ನು ಮಾಡಿಕೊಂಡು ಅನ್ನವೋ ಏನು ನಿಮ್ಮಲ್ಲಿ ಆ ಒಂದು ನಾಯಿಗೆ ತಿನ್ನಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ವಸ್ತು ಇದೆ ಅದನ್ನು ಸಲ್ಲಿಸಿ. ಇದರಿಂದಾಗಿ ಕೂಡ ಈ ಎರಡೂ ವಿಭಾಗದಲ್ಲೂ ಕೂಡ ದೋಷ ಪರಿಹಾರ ಆಗುತ್ತೆ. ಹಾಗಾಗಿ ಈ ಆಚಾರ ತುಂಬ ಒಳ್ಳೆಯದು.